ಗೊಬ್ಬರವೂ ನಕಲಿ, ಬಿತ್ತನೆ ಬೀಜವೂ ಕಳಪೆ, ರೈತರಿಗೆ ಮಹಾಮೋಸ, ಗಾಯದ ಮೇಲೆ ಬರೆ. ಕೃಷಿ ಸಚಿವರೇ ಎಚ್ಚೆತ್ತುಕೊಳ್ಳಿ, ಕಳಪೆಗೆ ಬ್ರೇಕ್ ಹಾಕಿ, ಕಳಪೆ ಬೀಜ, ನಕಲಿ ಗೊಬ್ಬರ. ಮುಂಗಾರು ಶುರುವಾಗಿದೆ, ಬಿತ್ತನೆ ಚುರುಕಾಗಬೇಕು. ಬಿತ್ತನೆ ಕಾರ್ಯದ ಹೊತ್ತಲ್ಲೇ ರೈತರಿಗೆ ಇದೀಗ ಬಿಗ್ ಶಾಕ್. ಕಾರಣ, ಈಗಾಗಲೇ ಮುಂಗಾರು ಮಳೆ ಆರಂಭ ಆಗಿರೋದು ನಿಮ್ಗೆಲ್ರಿಗೂ ಕೂಡ ಗೊತ್ತಿದೆ. ಮುಂಗಾರು ಮಳೆ ಆರಂಭ ಆದಂತಹ ಸಂದರ್ಭದಲ್ಲಿ ರೈತರ ಮೊಗದಲ್ಲಿ ಸಂತಸ ಇದೆ. ಬಿತ್ತನೆ ಕೆಲಸ ಕಾರ್ಯಗಳು ಚುರುಕಾಗಬೇಕು. ಇಂತಹ ಸಂದರ್ಭದಲ್ಲಿ ಬಿತ್ತನೆ ಕಾರ್ಯದ ಹೊತ್ತಲ್ಲೇ ರೈತರಿಗೆ ಬಿಗ್ ಶಾಕ್ ಇದು. ಕೃಷಿ ಸಚಿವರೇ, ಈ ಸುದ್ದಿಯನ್ನ ಒಮ್ಮೆ ನೋಡಿ, ಕ್ರಮವನ್ನ ಕೈಗೊಳ್ಳಿ. ನಕಲಿ ಬೀಜ, ನಕಲಿ ಗೊಬ್ಬರಗಳ ವಿತರಣೆಯಾಗ್ತಾ ಇದೆ. ನಕಲಿಗಳ ಕಾಟಕ್ಕೆ ನಮ್ಮ ಅನ್ನದಾತರು ಕಂಗಾಲಾಗಿ ಹೋಗಿದ್ದಾರೆ. ಇದಕ್ಕೆ ಕಡಿವಾಣ ಹಾಕಬೇಕಾಗಿದೆ ಕೃಷಿ ಸಚಿವರು. ಕೃಷಿ ಸಚಿವರೇ, ಇಂತಹ ಪ್ರಕರಣಗಳ ಕಡೆ ಗಮನ ಹರಿಸಿ. ಏನೇನಾಗ್ತಾ ಇದೆ, ಎಲ್ಲಿ ರೈತರಿಗೆ ಇಲ್ಲಿ ಮೋಸ ಆಗ್ತಾ ಇದೆ, ರೈತರಿಗೆ ಇದೀಗ ಸಿಗ್ತಾ ಇರೋದು ಕೇವಲ ನಕಲಿ ಬೀಜ, ನಕಲಿ ಗೊಬ್ಬರ ಆಗಿರ್ಬೋದು ಅಥವಾ ನಕಲಿ ಒಂದು ಕ್ಕೆ ಸಂಬಂಧಪಟ್ಟ ಹಾಗೆ ಎಲ್ಲವೂ ಕೂಡ ನಕಲಿಯಾಗಿ ಸಿಗ್ತಾ ಇದೆ. ರೈತರು ಇದೀಗ ತೀವ್ರ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ, ಆತಂಕಗೊಂಡಿದ್ದಾರೆ. ಎಲ್ಲವೂ ನಕಲಿ ಸಾರ್ ನಕಲಿ ಅನ್ನುವಂಥ ರೀತಿಯಾಗಿದೆ. ಈ ಮೂಲಕ ರೈತರಿಗೆ ಬರೆಯನ್ನ ಎಳಿತಾ ಇದ್ದಾರೆ. ಈ ಮೋಸದಿಂದ ರೈತರನ್ನ ರಕ್ಷಣೆ ಮಾಡಿ ಸಚಿವರೇ ಅಂತ ಹೇಳಿ ಅಲವತ್ತುಕೊಳ್ತಾ ಇದ್ದಾರೆ. ಸಚಿವ ಚಲುವರಾಯಸ್ವಾಮಿಗೆ ನ್ಯೂಸ್ ಏಟೀನ್ ಕೂಡ ಮನವಿಯನ್ನ ಮಾಡಿಕೊಳ್ತಾ ಇದೆ. ಈ ತರದ ಕಳಪೆ ಬೀಜ, ಕಳಪೆ ಗೊಬ್ಬರಗಳು ಸಿಗ್ತಾ ಇದೆ, ರೈತರು ಏನ್ ಮಾಡಬೇಕು? ಇದನ್ನೇ ನಂಬ್ಕೊಂಡಿದ್ದಾರೆ ರೈತರು. ಆದ್ರೆ ರೈತರಿಗೆ ಬರೆ ಏಳುವ ಕೆಲಸವನ್ನ ಇಲ್ಲಿ ಮಾಡ್ಲಾಗ್ತಾ ಇದೆ. ಎಲ್ಲವೂ ನಕಲಿಯಾಗಿ ಸಿಗ್ತಾ ಇದೆ. ಇದೀಗ ಮುಂಗಾರು ಆರಂಭ ಆಗಿದೆ. ಇಂತಹ ಸಂದರ್ಭದಲ್ಲಿ ಬಿತ್ತನೆ ಕಾರ್ಯ ಆರಂಭ ಮಾಡೋಣ ಅಂತ ಹೇಳಿ ಖುಷಿಯಲ್ಲಿದ್ದಂತಹ ರೈತರಿಗೆ ನಕಲಿ ಬೀಜವನ್ನ ಕೊಡುವುದರ ಮೂಲಕ, ನಕಲಿ ಗೊಬ್ಬರದ ಹಾವಳಿಯನ್ನ ಮಾಡಿಸೋದ್ರ ಮೂಲಕ ಇದೀಗ ರೈತರ ಜೀವನಕ್ಕೆ ಬರೆ ಏಳುವಂತ ಕೆಲಸ. ಕೇವಲ ಇದು ರೈತರಿಗೆ ಮಾತ್ರ ಅಲ್ಲ, ಇದೀಗ ಯಾರ್ಯಾರು ತಾವು ಬೆಳೆಯನ್ನ ಬೆಳೀತಾ ಇದ್ದೀರೋ ಅಂಥವರೆಲ್ಲರಿಗೂ ಕೂಡ ಇಂತಹ ಸಮಸ್ಯೆ ಉಂಟಾಗಿದೆ. ಅದು ಇಡೀ ಒಂದು ರಾಜ್ಯದ ಮೇಲೂ ಕೂಡ ಪರಿಣಾಮ ಬೀರೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಗದಗ್ನಲ್ಲಿ ಕಳಪೆ ಬಿತ್ತನೆ ಬೀಜಗಳ ವಿತರಣೆಯಾಗಿದೆ. ರೈತ ಸಂಪರ್ಕ ಕೇಂದ್ರದಲ್ಲಿ ಕಳಪೆ ಬೀಜವನ್ನ ವಿತರಣೆ ಮಾಡಲಾಗಿದೆ. ಹುಳು ತಿಂದ ಕಳಪೆ ಮಟ್ಟದ ಹೆಸರು ಬೀಜ ವಿತರಣೆ ಮಾಡಲಾಗಿದೆ. ಈಗಾಗಲೇ ರೈತರಿಗೆ ಈ ರೀತಿಯಾಗಿ ಬೀಜ ವಿತರಣೆ ಮಾಡಿದ್ರೆ ನೀವೇನ್ ತಿಂತೀರಿ ಸ್ವಾಮಿ ಅನ್ನುವ ಪ್ರಶ್ನೆಯನ್ನ ಕೇಳಬೇಕಾಗತ್ತೆ. ಈಗ ಅನ್ನದಾತರು ಬೆಳೆದ್ರೆ ಎಲ್ರಿಗೂ ಕೂಡ ಆಹಾರ ಅಥವಾ ತಾವು ಬೆಳೆದಂತಹ ಬೆಳೆಯನ್ನ ಇಡೀ ರಾಜ್ಯದ ಜನರಿಗೆ ಇಲ್ಲಿ ಸರಬರಾಜು ಆಗತ್ತೆ. ಆದ್ರೆ ರೈತರಿಗೆ ಈ ರೀತಿಯಾಗಿ ನಕಲಿ ಬಿತ್ತನೆ ಬೀಜಗಳನ್ನ ಕೊಡೋದು ಅಥವಾ ಕಳಪೆ ಬಿತ್ತನೆ ಬೀಜಗಳನ್ನ ವಿತರಣೆ ಮಾಡಿದ್ರೆ ಹಾಗಾದ್ರೆ ರೈತರು ಏನ್ ಬೆಳಿಬೇಕು? ಅದು ಕೂಡ ರೈತ ಸಂಪರ್ಕ ಕೇಂದ್ರದಲ್ಲೇ ಕಳಪೆ ಬೀಜ ವಿತರಣೆ ಮಾಡಲಾಗಿದೆ. ಸರ್ಕಾರದ ಹೆಸರಿನಲ್ಲಿ ವಿತರಣೆಯನ್ನ ಮಾಡ್ತಾ ಇರುವಂತಹ ಬೀಜ ಇದು. ಪಾಕೆಟ್ ಓಪನ್ ಮಾಡಿದ್ರೆ ಅಲ್ಲಿ ನುಷಿ ತಿಂದಿರುವಂತಹ ಬೀಜ ಇದೆ. ಸರ್ಕಾರ ಅಧಿಕಾರಿಗಳ ವಿರುದ್ಧ ರೈತರು ತೀವ್ರ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಕಳಪೆ ಬೀಜ ನೋಡಿ ಅನ್ನದಾತರು ಕಂಗಾಲಾಗಿದ್ದಾರೆ. ಈ ರೀತಿ ಬೀಜ ಬಿತ್ತನೆ ಮಾಡಿದ್ರೆ ಬೆಳೆ ಬರಲ್ಲ, ರೈತರಿಗೆ ಮೋಸ ಮಾಡ್ಲಾಗ್ತಿದೆ ಅಂತ ಆಕ್ರೋಶವನ್ನ ವ್ಯಕ್ತಪಡಿಸ್ತಿದ್ದಾರೆ.
ರೈತರಿಗೆ ಮಾರಾಟ ಮಾಡಕತ್ತಾರೆ. ಈಗಾಗಲೇ ಗದಗ ಜಿಲ್ಲಾದ್ಯಂತ ಎಲ್ಲ ರೈತ ಸಂಪರ್ಕ ಕೇಂದ್ರಗಳಲ್ಲಿ ಮುಂಗಾರು ಹಂಗಾಮಿನ ಬೀಜಗಳನ್ನು ಪೂರೈಸ್ತಿದ್ದು, ಈ ಬೀಜಗಳನ್ನು ಪೂರೈಕೆ ಆದಾಗ ರೈತರು ಯಾವುದೇ ಗೊತ್ತಿಲ್ದನ ಆ ಪಾಕೆಟ್ನಲ್ಲಿ ಇದ್ದಂಥ ಬೀಜಗಳನ್ನ ತೊಗೊಂಡೋಗಿ ಹೊಲಕ್ಕೆ ಬಿತ್ತಾರೆ. ಅಲ್ಲೇ ಬಿತ್ತಿದಾಗ ಯಾವುದೇ ಅಲ್ಲೊಂದು ಇಲ್ಲೊಂದು ಹುಡ್ತಾವೆ. ಹೋದ ವರ್ಷ ಇದೇ ರೀತಿಯಾಗಿ ಕಳಪೆ ಗುಣಮಟ್ಟದ ಬೀಜವನ್ನು ಪೂರೈಸಿ ರೈತರು ಹಾಳಾಗಿ ಹೋಗ್ಯಾರ. ಅದೇ ರೀತಿ ಈ ವರ್ಷನೂ ಕೂಡ ಕಳಪೆ ಗುಣಮಟ್ಟದ ಬೀಜಗಳನ್ನು ಪೂರೈಸ್ಯಾರ. ಈ ವರ್ಷನೂ ಹಾಳಾಗಿ ಎಣ್ಣೆ ಕುಡಿದು ಆತ್ಮಹತ್ಯೆ ಮಾಡಿಕೊಳ್ಳುವಂಥ ಕೆಲಸ ರೈತರದಾಗೈತಿ. ಕೂಡಲೇ ಸರ್ಕಾರ ಎಚ್ಚೆತ್ತುಕೊಂಡು.
ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಇನ್ನಷ್ಟು ಡೀಟೇಲ್ಸ್ ಅನ್ನ ಕೊಡೋದಕ್ಕೆ ನಮ್ಮ ರಿಪೋರ್ಟರ್ ಸಂತೋಷ್ ಕಣ್ಣೂರ ಈಗ ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಸಂತೋಷ್, ಈಗಾಗಲೇ ರೈತರಿಗೆ ಕಳಪೆ ಬೀಜಗಳನ್ನ ಕೊಡೋದು, ನಕಲಿ ಬೀಜಗಳನ್ನ ಕೊಡುವಂತಹ ಹಾವಳಿ ಅದರಲ್ಲೂ ಕೂಡ ರೈತ ಸಂಪರ್ಕ ಕೇಂದ್ರದಲ್ಲೇ ಆಗ್ತಾ ಇದೆ ಅಂತ ಹೇಳಿದ್ರೆ, ಹಾಗಾದ್ರೆ ಅಧಿಕಾರಿಗಳು ಏನ್ ಮಾಡ್ತಾ ಇದ್ದಾರೆ, ಜನಪ್ರತಿನಿಧಿಗಳು ಏನ್ ಮಾಡ್ತಾ ಇದ್ದಾರೆ? ಈಗ ಏನು ಈ ತರದನ್ನ ಕೊಟ್ಟು ಮಣ್ಣು ತಿನ್ನೋದಂತ?
ಹೌದು ನಮಿತಾ, ಗದಗ ಜಿಲ್ಲೆಯಲ್ಲಿ ಗದಗ ಜಿಲ್ಲೆಯ ಗದಗ ಬೆಟಗೇರಿ ಅವಳಿ ನಗರದಲ್ಲಿರ್ತಕ್ಕಂಥ ಏನು ಕೃಷಿ ಸಂಪರ್ಕ ಕೇಂದ್ರ ಇದೆ, ಅಲ್ಲಿಂದ ಕಳಪೆ ಗುಣಮಟ್ಟದ ಏನು ಹೆಸರು ಬೀಜಗಳನ್ನ ವಿತರಣೆ ಕೂಡ ಮಾಡಲಾಗ್ತಿತ್ತು. ಹೀಗಾಗಿ ರೈತರು ಕೂಡ ನ್ಯೂಸ್ ಗಮನಕ್ಕೆ ತಂದಾಗ ಅದನ್ನ ಹೋಗಿ ರಿಯಾಲಿಟಿ ಚೆಕ್ ಮಾಡಿದಾಗ ಗೊತ್ತಾಗಿರುವಂತದ್ದು ಅಲ್ಲಿ ಹುಳ ತಿಂದಿರತಕ್ಕಂಥದ್ದು ಮತ್ತು ಜೊತೆಗೆ ಕಳಪೆ ಗುಣಮಟ್ಟದ ಬೀಜವನ್ನ ಈ ಬಾರಿ ವಿತರಣೆ ಮಾಡ್ತಾನೆ. ಈಗ ರೈತರು ಸಹ ಮುಂಗಾರು ಮಳೆ ಚೆನ್ನಾಗಾಗಿದೆ, ಈ ಬಾರಿ ಉತ್ತಮವಾದ ನಾವು ಫಸಲನ್ನು ತೆಗಿಬೇಕು, ಹೀಗಾಗಿ ನಾವು ಬಿತ್ತನೆ ಮಾಡಬೇಕು ಅಂತೇಳಿ ಬೀಜವನ್ನ ಖರೀದಿ ಮಾಡದಂತ ಹೋಗ ಹೋದಂತ ರೈತರಿಗೂ ಕೂಡ ಈಗ ಬಿಗ್ ಶಾಕ್ ಎದುರಾಗಿರುವಂತದ್ದು. ಯಾಕಂದ್ರೆ ಸರ್ಕಾರಿ ಸರ್ಕಾರವೇ ವಿತರಣೆ ಮಾಡ್ಬೇಕು ಮಾಡ್ತಕ್ಕಂಥ ಏನು ಏನು ವಿತರಣಾ ಕೇಂದ್ರ ಏನಿದೆ ಅಲ್ಲಿ ಇಂಥ ಕಳಪೆ ಗುಣಮಟ್ಟದ ಬೀಜವನ್ನು ಕೊಟ್ಟರೆ ಹೇಗೆ ಎಂಬ ಪ್ರಶ್ನೆ ಕೂಡ ಈಗ ರೈತರ ಅಲ್ಲಿ ಕಾಡ್ತಾ ಇರುವಂತದ್ದು. ಯಾಕಂದ್ರೆ ಈಗ ಮುಂಗಾರು ಮಳೆ ಕೂಡ ಚೆನ್ನಾಗಿದೆ, ಹೀಗಾಗಿ ನಾವು ಬಿತ್ತನೆ ಮಾಡಬೇಕು, ಬಿತ್ತನೆ ಬೀಜ ನಮ್ಗೆ ಉತ್ತಮ ಗುಣಮಟ್ಟದಲ್ಲಿ ಸಿಗಬೇಕು ಅಂತೇಳಿ ರೈತರು ಸಾಕಷ್ಟು ಆಶೆಯನ್ನು ಇಟ್ಕೊಂಡಿದ್ರು. ಆದ್ರೆ ಅವರಿಗೆ ಈಗ ತಣ್ಣೀರೆರ್ತದಂತಾಗಿದೆ. ಯಾಕಂದ್ರೆ ಸರ್ಕಾರವೇ ಉತ್ತಮ ಗುಣಮಟ್ಟದ ಬೀಜವನ್ನ ವಿತರಣೆ ಮಾಡಬೇಕಾಗಿತ್ತು, ಆದ್ರೆ ಇಂತಹ ಕಳಪೆ ಗುಣಮಟ್ಟದ ಬೀಜವನ್ನ ನೀಡೋದ್ರಿಂದ ರೈತರು ಕೂಡ ಸರ್ಕಾರದ ವಿರುದ್ಧ ಮತ್ತು ಇಲ್ಲಿರ್ತಕ್ಕಂಥ ಅಧಿಕಾರಿಗಳ ವಿರುದ್ಧ ಆಕ್ರೋಶವನ್ನ ವ್ಯಕ್ತಪಡಿಸ್ತಾರೆ. ಯಾಕಂದ್ರೆ ಅಧಿಕಾರಿಗಳು ಏನು ಅವ್ನು ಚೆಕ್ ಮಾಡ್ಲಿಲ್ವಾ, ಯಾಕಂದ್ರೆ ಬಂದಂತ ಯಾವುದೇ ಬೀಜ ಬಂದ್ರೆ ಸಾಕು ಅವನ್ನ ಚೆಕ್ ಮಾಡಿ ರೈತರಿಗೆ ವಿತರಣೆಯನ್ನ ಮಾಡಬೇಕು. ಆದ್ರೆ ಇಲ್ಲಿ ಅಧಿಕಾರಿಗಳೇ ಖುದ್ದಾಗಿ ವಿತರಣೆ ಮಾಡೋದ್ರಿಂದ ಎಲ್ಲೂ ಅಧಿಕಾರಿಗಳು ಕೂಡ ಏನು ಕಳಪೆ ಗುಣಮಟ್ಟದ ಬೀಜದಲ್ಲಿ ವಿತರಣೆಯಲ್ಲಿ ಕೂಡ ಅವರು ಪಾಲಿದೆಯಾ ಎಂಬ ಪ್ರಶ್ನೆ ಕೂಡ ಈಗ ರೈತರು ಮಾಡ್ತಾ ಇದ್ದಾರೆ. ಒಟ್ಟಾರೆಯಾಗಿ ಹೇಳ್ಬೇಕಂದ್ರೆ ಈ ಒಂದು ಗದಗ ಜಿಲ್ಲೆಯಾದ್ಯಂತ ಈ ರೀತಿಯಾಗಿ ಸರ್ಕಾರ ಏನು ವಿತರಣೆ ಮಾಡ್ತಾ ಇದೆ ಕೃಷಿ ಇಲಾಖೆಯಿಂದ ಸಾಕಷ್ಟು ಬೀಜಗಳು ಕೂಡ ಕಳಪೆ ಗುಣಮಟ್ಟದಲ್ಲಿ ಬರ್ತವೆ. ಇದಕ್ಕೆ ಸಂಬಂಧಪಟ್ಟ ಕೃಷಿ ಇಲಾಖೆ ಸಚಿವರು ಗಮನ ಹರಿಸಿ ಇಂತಹ ಕಳಪೆ ಗುಣಮಟ್ಟದ
ಈಗ ಅಧಿಕಾರಿಗಳ ಗಮನಕ್ಕೆ ತಂದ್ರ ಅಲ್ಲಿ ರೈತರು ಅಥವಾ ನೀವೇನಾದ್ರೂ ತಂದ್ರ, ಏನ್ ಹೇಳ್ತಾರೆ ಅಧಿಕಾರಿಗಳು ಈ ವಿಚಾರದಲ್ಲಿ?
ಅಧಿಕಾರಿಗಳು ಕೂಡ ಒಂದು ನಿರ್ಲಕ್ಷ್ಯ ಎದ್ದು ಕಾಣ್ತಿದೆ. ಯಾಕಂದ್ರೆ ಅಧಿಕಾರಿಗಳ ಗಮನಕ್ಕಿದ್ರೂ ಕೂಡ ಇದನ್ನು ವಿತರಣೆ ಮಾಡ್ತಾ ಇದ್ದಾರೆ. ನಾವು ಕೂಡ ಅವರಿಗೆ ಸಂಪರ್ಕ ಮಾಡಿ ತಿಳಿಸಿದಾಗ ಇಲ್ಲ, ಇದ್ರ ಬಗ್ಗೆ ನಾವು ಕ್ರಮವನ್ನು ತೆಗೆದುಕೊಳ್ತೀವಿ ಅನ್ನೋ ಮಾತನ್ನ ಹೇಳ್ತಾರೆ. ಆದ್ರೆ ಇದುವರೆಗೂ ರೈತರಿಗೆ ಬಂದಂತ ಏನು ಬೀಜಗಳನ್ನಿದ್ದಾವೆ, ಇಂಥ ಕಳಪೆ ಗುಣಮಟ್ಟದ ಬೀಜವನ್ನು ವಿತರಣೆ ಮಾಡ್ತಾ ಇದ್ದಾರೆ. ಇವ್ರ ವಿರುದ್ಧ ಕಠಿಣ ಕ್ರಮವನ್ನ ಕೃಷಿ ಇಲಾಖೆ ಸಚಿವರು ಕೂಡ ತೆಗೆದುಕೊಳ್ಬೇಕಾಗಿದೆ ಅಂತ.
Okay, thank you Santosh ಡೀಟೇಲ್ಸ್ಗೆ.